ನಮ್ಮ ಬಾಸ್, ನಮ್ಮ ಯಜಮಾನರಾದ ನಮ್ಮ ಗುರುಗಳು ವಿನಯ್ ಕಿರಣ್ ರೆಡ್ಡಿ ಅವರು, ಅವ್ರ ಹುಟ್ಟುಹಬ್ಬ. ಅವ್ರಿಗೆ ಮೊದಲಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಒಳ್ಳೆ ಮನಸ್ಸಿರೋ ವ್ಯಕ್ತಿ, ಯಾವಾಗಲೂ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೇಕಂತಾನೆ ಇರೋದು. ಅವ್ರ ಹೆಸರಲ್ಲಿ ಇವತ್ತು ಸಿಪಾನಿ ಆಶ್ರಮದಲ್ಲಿ ಬಂದು ಪ್ರತಿ ವರ್ಷನೂ ಅಷ್ಟೇ ಅವ್ರ ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣಕವಾಗಿ ಆಚರಣೆ ಮಾಡ್ತೀವಿ. ನಮ್ಮ ಶಾಸಕರಾದ ಬಿ ಶಿವಣ್ಣನವರ ಆಶೀರ್ವಾದ ಮತ್ತೆ ಬೆಂಬಲ ಯಾವಾಗಲೂ ನಮ್ಮ ಯಜಮಾನ್ರಿಗೆ ಇರ್ಲಿ ಅಂತ ಕೇಳ್ಕೊಳ್ತೀವಿ.
ಯುವ ನಾಯಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ತ್ಯಾವಕನಹಳ್ಳಿ ವಿನಯ್ ಕಿರಣ್ ರೆಡ್ಡಿರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪವಿರುವ ಸಿಪಾನಿ ವೃದ್ಧಾಶ್ರಮದಲ್ಲಿ ವಿನಯ್ ಕಿರಣ್ ರೆಡ್ಡಿರವರ ಅಭಿಮಾನಿಗಳು ಮತ್ತು ಸ್ನೇಹಿತರು ಒಂದು ದಿನದ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ತ್ಯಾವಕನಹಳ್ಳಿ ಅರ್ಜುನ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಕಿರಣ್ ರಾಕೇಶ್, ಶ್ರೀಧರ್, ನವೀನ್, ಸಾಗರ್, ಗುರುರಾಜ್, ನಾಗೇಶ್, ಮನೋಜ್, ಸುಹಾಸ್, ವಿಕಾಸ್, ಭರತ್, ಆನಂದ್, ನಾಗೇಶ್, ಋಷ್ವಿಕ್ ಮತ್ತು ವಿನಯ್ ಕಿರಣ್ ರೆಡ್ಡಿರವರ ಅಭಿಮಾನಿಗಳು, ಸ್ನೇಹಿತರು ಭಾಗವಹಿಸಿದರು.
ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ವಿನಯಣ್ಣವರ ಒಂದು ಹುಟ್ಟುಹಬ್ಬವನ್ನು ನಾವು ಇಲ್ಲಿ ಸಿಪಾನಿ ಆಶ್ರಮದಲ್ಲಿ ಆಚರಣೆ ಮಾಡ್ತಾ ಇದೀವಿ. ಬಹಳ ಅರ್ಥಪೂರ್ಣವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೂಡ ಅವರಿಗೆ ಆ, ಒಂದು ಅನ್ನದಾನ ಮಾಡಿ, ಆ, ಅದೇ ರೀತಿ ಅವರಿಗೆಲ್ಲ ಏನ್ ಬೇಕೋ ಅದೆಲ್ಲ ಕೊಟ್ಟು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಆ, ಮತ್ತೆ ಇವರ ಆಶೀರ್ವಾದದೊಂದಿಗೆ ಮತ್ತೆ ವಿನಯಣ್ಣವ್ರಿಗೆ ಆ, ದೇವರು ಆರೋ ಆರೋಗ್ಯ, ಆಯ್- ಆಯಸ್ಸು ಹಾಗೂ ಯಶಸ್ಸು ಕೊಡ್ಲಿ ಅಂತ ನಾವು ಈ ಮೂಲಕ ಕೋರ್ಕೋತಾ ಇದ್ದೀವಿ.
ಇವತ್ತೇನಂದ್ರೆ ನಮ್ಮ ಬಾಸ್, ನಮ್ಮ ಯಜಮಾನ್ರಾದ ನಮ್ಮ ಗುರುಗಳು ವಿನಯ್ ಕಿರಣ್ ರೆಡ್ಡಿ ಅವರು, ಅವ್ರ ಹುಟ್ಟುಹಬ್ಬ. ಅವ್ರಿಗೆ ಮೊದಲಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವ್ರಿಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಗುರು ರಾಘವೇಂದ್ರ ಸ್ವಾಮಿಗಳು ಮತ್ತು ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ಕೊತೀವಿ. ಅವ್ರಿಗೆ ಒಳ್ಳೇದಾಗಬೇಕು. ಯಾವಾಗಲೂ ಒಳ್ಳೆ ಮನಸ್ಸಿರೋ ವ್ಯಕ್ತಿ, ಯಾವಾಗಲೂ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೇಕಂತಾನೆ ಇರೋದು. ಅವ್ರ ಹೆಸರಲ್ಲಿ ಇವತ್ತು ಸಿಪಾನಿ ಆಶ್ರಮದಲ್ಲಿ ಬಂದು ಪ್ರತಿ ವರ್ಷನೂ ಅಷ್ಟೇ ಅವ್ರ ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣಕವಾಗಿ ಆಚರಣೆ ಮಾಡ್ತೀವಿ. ಈ ವರ್ಷನೂ ಅಷ್ಟೇ ಬಂದು ಅವ್ರ ಹೆಸರಲ್ಲಿ ಒಂದು ಅನ್ನದಾನ ಮಾಡಿ ಏನೇನು ಆಗಬೇಕೋ ಒಳ್ಳೆ ಕಾರ್ಯಗಳು ಪ್ರತಿ ವರ್ಷನೂ ಮಾಡ್ತೀವಿ. ಅದೇ ರೀತಿ ಈ ವರ್ಷನೂ ಮಾಡಿದ್ದೀವಿ. ಇನ್ನೂ ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮ ಶಾಸಕರಾದ ಬಿ ಶಿವಣ್ಣನವರ ಆಶೀರ್ವಾದ ಮತ್ತು ಬೆಂಬಲ ಯಾವಾಗಲೂ ನಮ್ಮ ಯಜಮಾನ್ರಿಗೆ ಇರಲಿ ಅಂತ ಕೇಳ್ಕೊಳ್ತೀವಿ.
ಬಡವರ ಬಂಧು ಆಶಾಕಿರಣ ವಿನಯಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಕಾಪಾಡಲಿ ಅಂತ ಕೇಳ್ಕೊತೀವಿ.
ವಿನಯಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇವತ್ತು ಸಿಪಾನಿ ಆಶ್ರಮಕ್ಕೆ ಬಂದಿದ್ದೀವಿ. ವೃದ್ಧರಿಗೆಲ್ಲನೂ ಊಟ ಮಾಡೋದ್ರ ಮುಖಾಂತರ ಅವ್ರ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಹಂಗೆ ಪ್ರತಿ ವರ್ಷನೂ ಮಾಡ್ತೀವಿ, ಒಂದೊಂದು ಕಾರ್ಯಕ್ರಮಗಳು ಮುಂದೆ ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ದೇವ್ರ ಅವ್ರನ್ನ ಚೆನ್ನಾಗಿಟ್ಟಿರ್ಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಣ್ಣ.
ಆ, ಮೊದಲಿಗೆ ಫಸ್ಟು ವಿನಯಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾವತ್ತು ಪ್ರತಿ ವರ್ಷ ಇಲ್ಲಿಗೆ ಬರ್ತಾ ಇದ್ದೀರಿ, ಪ್ರತಿ ವರ್ಷ ಇಲ್ಲೇ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಿ. ಇದ್ರ ಜೊತೆಲೆ ಇನ್ನೂ ಅವರು ಅವ್ರ ಕೈಲಾದಷ್ಟು ಸಹಾಯಗಳು ಬೇರೆ ಬೇರೆಯವ್ರಿಗೆ ಮಾಡ್ತಾ ಇದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಗೆ ಗೊತ್ತಿರೋ ತರ ಇಲ್ಲಿ ನಾನೂರು ಜನ ಆ, ವೃದ್ಧರು ಎಲ್ಲ ಮಿಕ್ಸ್, ಅಂಗವಿಕಲರು ಯಾರ್ಯಾರೋ ಇದ್ದಾರೆ. ಅವ್ರಿಗೆಲ್ಲ ಊಟದ ಸೌಕರ್ಯ ಎಲ್ಲ ಮಾಡಿ ಅವ್ರ ಜೊತೆಲಿ ನಾವು ವಿನಯಣ್ಣವ್ರ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಹ್ಯಾಪಿ ಬರ್ತ್ಡೇ ವಿನಯಣ್ಣ.
ಮೊದಲಿಗೆ ನಮ್ಮ ಗುರುಗಳಾದ ವಿನಯಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂಗೆ ಈ ವರ್ಷನೂ ನಾವು ಅನ್ನದಾನ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.